ಡಿಸೆಂಬರ್ ಇಪ್ಪತ್ಮೂರರಂದು ಕುಂದಾಪುರ ತಾಲೂಕಿನ ಗಂಗೊಳ್ಳಿ ಮೀನುಗಾರಿಕಾ ಪ್ರದೇಶದ ಕಡಲ ತೀರದ ಶ್ರೀ ವೀರವಿಠಲ ಸಭಾಗೃಹದಲ್ಲಿ ವೀರ ಸಾವರ್ಕರ್ ದೇಶಪ್ರೇಮಿಗಳ ಬಳಗದವರು ನಿಜ ಮಹಾತ್ಮ ಬಾಬಾ ಸಾಹೇಬ ಎಂಬ ಅವಿತಿಟ್ಟ ಸತ್ಯಗಳ ಸ್ಫೋಟಕ ನಾಟಕ ಪ್ರದರ್ಶನವನ್ನು ತೀವ್ರವಾಗಿ ಖಂಡಿಸುವುದಲ್ಲದೆ ಸರ್ಕಾರ ಹಾಗೂ ಕುಂದಾಪುರ ತಾಲೂಕು ಆಡಳಿತ ಈ ನಾಟಕ ಪ್ರದರ್ಶನವನ್ನು ರದ್ದುಗೊಳಿಸಬೇಕು ಎಂದು ದಲಿತ ಸಂಘರ್ಷ ಸಮಿತಿ Kodagu ಜಿಲ್ಲಾ ಸಂಯೋಜಕ ಬೆಳ್ಳೂರು ಕೃಷ್ಣಪ್ಪ ಆಗ್ರಹಿಸಿದ್ದಾರೆ. ವಿರಾಜಪೇಟೆ ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕುಂದಾಪುರ ತಾಲೂಕಿನ ಗಂಗೊಳ್ಳಿ ಮೀನುಗಾರಿಕಾ ಪ್ರದೇಶ ಸೂಕ್ಷ್ಮ ಪ್ರದೇಶವಾಗಿದೆ. ಈ ನಾಟಕದಲ್ಲಿ ಅನಗತ್ಯವಾಗಿ ಹಿಂದೂ ಧರ್ಮದ ವಕ್ತಾರನಂತೆ ಮುಸ್ಲಿಂ ವಿರೋಧಿ ಎಂಬಂತೆ ಬಿಂಬಿಸಲಾಗಿದೆ. ಅಸ್ಪೃಶ್ಯತೆಯ ಬಗ್ಗೆ ಇಲ್ಲಸಲ್ಲದ ಕಾಲ್ಪನಿಕ ಕತೆ ಕಟ್ಟಿ ಪ್ರದರ್ಶನ ಮಾಡುತ್ತಿರುವುದರಿಂದ ಸಮಾಜಕ್ಕೆ ಅಪಾಯವಿದೆ. ಒಂದು ವೇಳೆ ನಾಟಕ ಪ್ರದರ್ಶನಕ್ಕೆ ಅನುಮತಿ ನೀಡಿದಲ್ಲಿ ಸಾಕಷ್ಟು ಅನಾಹುತಕ್ಕೆ ಕಾರಣವಾಗಬಹುದು ಎಂಬ ಹಿನ್ನೆಲೆಯಲ್ಲಿ ನಾಟಕ ಪ್ರದರ್ಶನವನ್ನು ರದ್ದುಗೊಳಿಸುವಂತೆ Kodagu ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗುವುದು ಎಂದು ಹೇಳಿದರು.
ಕುಂದಾಪುರ ತಾಲೂಕಿನಲ್ಲಿ ಗಂಗೊಳ್ಳಿಯಲ್ಲಿ ನಿಜಮಹಾತ್ಮ ಅಂಬೇಡ್ಕರ್ ಎಂಬ ಬೀದಿ ನಾಟಕವನ್ನು ಪ್ರಾರಂಭ ಮಾಡಲಿಕ್ಕೆ ಹೊರಟಿದ್ದಾರೆ. ಅದು ದಲಿತ ಸಂಘರ್ಷ ಸಮಿತಿ ಖಂಡಿಸ್ತದೆ. ನಿಜವಾಗೂ ಇಂಥ ನಾಟಕಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಯಾವುದೋ ಒಂದು ಜಾತಿಗೆ ಸೀಮಿತವಾಗಿಲ್ಲ. ಈ ದೇಶದ ನೂರ ನಲವತ್ತು ಕೋಟಿ ಜನರಿಗೂ ಕೂಡ ಈ ಸಂವಿಧಾನ ಒಪ್ಪಿಕೊಂಡು ಅಂಬೇಡ್ಕರ್ ಅವರು ಬೀದಿ ನಾಟಕ ಪ್ರದರ್ಶನ ಮಾಡೋದು ಮಾಡೋದನ್ನ ನಿಲ್ಲಿಸಬೇಕು. ಈಗಾಗಲೇ ಮೈಸೂರಿನಲ್ಲಿ ಈ ಇದು ವಿರೋಧ ವ್ಯಕ್ತಪಡಿಸಿದ್ದಾರೆ. Kodagu ಜಿಲ್ಲೆಯಲ್ಲೂ ಕೂಡ ಇವತ್ತು ಏನು ಇಂಥ ನಾಟಕನ ನಾವು ವಿರೋಧ ಮಾಡ್ತಿದ್ದೀವಿ. ಇದು ಎಲ್ಲ ಸಂಘಟನೆಯವರು ಕೂಡ ಇದು ಈ ಈ ವಿಚಾರವಾಗಿ ವಿರೋಧ ಮಾಡೋದಂತೂ ನೂರಕ್ಕೆ ನೂರು ಸತ್ಯವಾಗಿದೆ. ಅದರಿಂದ ಏನಾದರೂ ಈ ಇಂಥ ನಾಟಕ ಪ್ರದರ್ಶನ ಮಾಡೋದಾದರೆ ಏನು ಅಂಬೇಡ್ಕರ್ ಸಂಶೋಧನಾ ಕೇಂದ್ರದಲ್ಲಿ ಮೊದಲು ಇದನ್ನ ಸಂಶೋಧನೆ ಮಾಡಿ ಅಲ್ಲಿ ಏನಾದರೂ ಒಪ್ಪಿಗೆ ಪಡೆದು ಇಂಥ ನಾಟಕನ ಪ್ರದರ್ಶನ ಮಾಡಲಿ ಅಂತೇಳಿ ಹೇಳಿ ದಲಿತ ಸಂಘರ್ಷ ಸಮಿತಿ ಒತ್ತಾಯಿಸ್ತದೆ.
ಎಲ್ರಿಗೂ ನಮಸ್ತೆ. ನಾನು ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಘಟಕ ರಜನಿಕಾಂತ್ ಅಂತ. ಡಿಸೆಂಬರ್ ಇಪ್ಪತ್ತ್ಮೂರು ತಾರೀಕು ಮಂಗಳೂರಿನ ಏನು ಯಾವ ಜಾಗ ಮತ್ತು ಕುಂದಾಪುರದಲ್ಲಿ ಈ ವೀರ ಸಾವರ್ಕರ್ ದೇಶಪ್ರೇಮಿ ಬಳಗ ಇವರು ಏನು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ನಿಜ ಮಹಾತ್ಮ ಅಂತೇಳಿ ಒಂದು ನಾಟಕವನ್ನು ಪ್ರದರ್ಶನ ಮಾಡಲಿಕ್ಕೆ ಹೊರಟಿದ್ದಾರೆ.
ಕುಂದಾಪುರ.
ಇದು ನಿಜವಾಗ್ಲೂ ಒಂದು ನಾವು ಅದನ್ನು ನಿಜವಾಗ್ಲೂ ಅದನ್ನು ನಾವು ಎಲ್ಲ ದಲಿತ ಸಂಘಟನೆಗಳು ಇಡೀ ರಾಜ್ಯಾದ್ಯಂತ ಈ ಒಂದು ನಾಟಕವನ್ನು ನಾವು ತಡೆ ಹಿಡಿಬೇಕು ಅಂತ ಸರ್ಕಾರಕ್ಕೂ ಮತ್ತು ಅಲ್ಲಿನ ಜಿಲ್ಲಾಡಳಿತಕ್ಕೂ ಮತ್ತು ಅಲ್ಲಿನ ಪೊಲೀಸ್ ಇಲಾಖೆಗೆ ನಾವು ಈ ಮುಖ ನಿಮ್ಮ ಮುಖಾಂತರ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಹೀಗಾಗಿ ಈ ನಾಟಕದ ಸತ್ಯಾಸತ್ಯತೆಯನ್ನು ಏನು ಯಾರು ಇವತ್ತು ಇದನ್ನ ನಿರ್ದೇಶಕರಾಗಿ ಬರೆದಿದ್ದಾರೋ ಅವರಿಗೆ ನಾನು ಕೇಳಿ ಬಯಸ್ತೇನೆ, ನಿಜವಾಗ್ಲೂ ತಾವು ಈ ನಿಜ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದೀರಿ. ಇದು ಒಂದು ಜನಾಂಗದ ಕೋಮು ಭಾವನೆಯನ್ನ ಕೆರಳಿಸುವಂತ ಒಂದು ಕೆಲಸವನ್ನ ಮಾಡ್ತಾ ಇದ್ದೀರಿ. ಇದು ಆಗ್ಬಾರ್ದು. ಯಾಕೆಂತ ಹೇಳಿದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ರಾಷ್ಟ್ರಕ್ಕೆ ಮಹಾನ್ ಗ್ರಂಥವನ್ನ ಕೊಟ್ಟಂತ, ಸಂವಿಧಾನವನ್ನು ಕೊಟ್ಟಂತ, ಈ ದೇಶಕ್ಕೆ ಬಹುಜನರು ಸಮಾನತೆಯಿಂದ ಬದುಕಬೇಕು ಅಂತ ಹೇಳುವಂತ ಒಂದು ಧ್ಯೇಯದೊಂದಿಗೆ ಬಾಬಾ ಸಾಹೇಬರು ಇದ್ರು. ಅವರ ಈ ಒಂದು ಅಸ್ ಅಸ್ಮಿತೆಯನ್ನ ಇವತ್ತು ದಿಕ್ಕುಪಾಲು ಮಾಡಲಿಕ್ಕೆ ಇವತ್ತು ತಾವು ಸುಳ್ಳು ಒಂದು ನಾಟಕವನ್ನ ಸೃಷ್ಟಿ ಮಾಡಿ ತಾವೇ ಬರ ಬರ ಬರೆದಂತಹ ಬರವಣಿಗೆಯನ್ನ ನೀವು ನಾಟಕ ಮೂಲಕ ಪ್ರದರ್ಶನ ಮಾಡೋದು ನಮಗೆ ಇದು ಸರಿ ಬರಲ್ಲ. ಹೀಗಾಗಿ ನಾವು ದಲಿತ ಸಂಘರ್ಷ ಸಮಿತಿ ಈ ನಾಟಕವನ್ನ ತಡೆ ಹಿಡಿಬೇಕು ಅಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಎಸ್ ಪಿ ಅವ್ರಿಗೆ ನಾವು ಈ ಒಂದು ಮನವಿಯನ್ನು ಕೂಡ ಇವತ್ತು ಸಲ್ಲಿಸ್ತಾ ಇದ್ದೀವಿ. ಸರ್ಕಾರಕ್ಕೂ ಕೂಡ ಮನವಿಯನ್ನು ನಾವು ಸಲ್ಲಿಸ್ತಾ ಇದ್ದೀವಿ, ಈ ನಾಟಕ ಪ್ರದರ್ಶನವನ್ನು ರದ್ದು ಮಾಡಬೇಕು ಅಂತ. ಹಾಗೇನಾದ್ರೂ ಅವ್ರು ನಾಟಕ ಪ್ರದರ್ಶನ ಮಾಡಬೇಕಾದ್ರೆ ಎಲ್ಲ ದಲಿತ ಸಂಘರ್ಷ ಸಮಿತಿ ಇರ್ಬೋದು, ಅಲ್ಲಿನ ಸಮಾನ ಮನಸ್ಕರನ್ನ ಕರೆದು ಮೊದಲ ಬಾರಿಗೆ ನಮ್ಮ ಮುಂದೆ ಅಣುಕು ಪ್ರದರ್ಶನವನ್ನು ಮಾಡಿ ಅದರಲ್ಲಿ ಏನಾದರೂ ಲೋಪದೋಷಗಳು ಇಲ್ಲ ಅಂತ ಕಂಡು ಬಂದ್ರೆ ನಾವು ಕೂಡ ಅದಕ್ಕೆ ಬೆಂಬಲ ಕೊಡ್ತೇವೆ. ನೀವು ಏಕಾಏಕಿ ನಾಟಕ ಪ್ರದರ್ಶನ ಮಾಡೋದು ಸರಿ ಇಲ್ಲ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ.
ಜಿಲ್ಲಾ ಸಂಘಟನಾ ಸಂಯೋಜಕ ರಜನಿಕಾಂತ್ ಮಾತನಾಡಿ, ಈ ನಾಟಕದ ಸತ್ಯಾಸತ್ಯತೆಯನ್ನು ಅರಿತು ಎಲ್ಲ ದಲಿತ ಸಂಘಟನೆಗಳು ಈ ನಾಟಕವನ್ನು ತಡೆಹಿಡಿಯುವಂತೆ ಸರ್ಕಾರಕ್ಕೂ ಹಾಗೂ ಜಿಲ್ಲಾಡಳಿತಕ್ಕೂ ಮನವಿ ಮಾಡಿದ್ದೇವೆ. ಒಂದು ವೇಳೆ ಈ ನಾಟಕವನ್ನು ಪ್ರದರ್ಶನ ಮಾಡಲೇಬೇಕು ಎಂದು ಮುಂದಾದರೆ ಎಲ್ಲ ದಲಿತ ಸಂಘರ್ಷ ಸಮಿತಿಗಳು ಹಾಗೂ ಸಮಾನ ಮನಸ್ಕರನ್ನು ಕರೆದು ನಮ್ಮ ಮುಂದೆ ನಾಟಕ ಪ್ರದರ್ಶನ ಮಾಡಿ, ನಾವುಗಳು ಒಪ್ಪಿಗೆ ಕೊಟ್ಟ ಮೇಲೆ ನಿಮ್ಮ ಪ್ರದರ್ಶನವನ್ನು ಮುಂದುವರಿಸಬಹುದು ಎಂದು ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ತಾಲೂಕು ಸಂಘಟನಾ ಸಂಚಾಲಕ ವಸಂತ್, ನಾಗೇಶ್ ವಿರಾಜಪೇಟೆ, ಎಚ್ಜಿ ನಿತೇಶ್ ಉಪಸ್ಥಿತರಿದ್ದರು. T V one news, Virajpet.